ಇದೊಂದು ಅಚ್ಚರಿಯ ಸಂಗತಿ. ಯಾರೂ ಓಡಾಡದ ದಾರಿ, ಮನುಷ್ಯರ ಸುಳಿವೇ ಇಲ್ಲದ ಮನೆ. ನಿನ್ನೆ ಇದ್ದಕ್ಕಿದ್ದ ಹಾಗೆ ಮನೆಯ ಬಾಗಿಲು ತೆರೆದು ನೋಡಿದ್ರೆ ಆ ಮನೆಯಲ್ಲಿ ಎಂದೋ ಪ್ರಾಣ ಬಿಟ್ಟ ಐದು ಜನರ ಅಸ್ಥಿಪಂಜರಗಳು. ಒಂದೇ ರೂಮಿನಲ್ಲಿ ನಾಲ್ಕು ಅಸ್ಥಿಪಂಜರಗಳಿದ್ರೆ ಮತ್ತೊಂದು ರೂಮಿನಲ್ಲಿ ಒಬ್ಬ ಏಕಾಂಗಿ ವ್ಯಕ್ತಿಯ ಅಸ್ಥಿಪಂಜರವಿತ್ತು. ಅಲ್ಲೇ ಅಣತಿ ದೂರದಲ್ಲಿ ನಾಯಿಯೊಂದರ ಅಸ್ಥಿಪಂಜರ ಕೂಡ ಇದೆ. ಈ ಸುದ್ದಿ ನಿಜಕ್ಕೂ ಸುತ್ತಮುತ್ತಲ ಜನರಷ್ಟೇ ಅಲ್ಲ, ಸ್ವತಃ ಪೊಲೀಸ್ ಇಲಾಖೆಯನ್ನೇ ಬೆಚ್ಚಿ ಬೀಳ್ಸಿತ್ತು. ಹಾಗಾದ್ರೆ ಆ ಮನೆಯಲ್ಲಿ ನಡೆದದಾದ್ರೂ ಏನು? ಐದು ಜನ ಯಾರು? ಅವರ ಅಸ್ಥಿಪಂಜರಗಳ ಹಿಂದಿನ ದುರಂತ ಕಥೆಯೇನು? ಎಲ್ಲ ವಿವರಗಳನ್ನ ನಿಮ್ಮ ಮುಂದೆ ಇಡ್ತೀನಿ, ಕೇಳಿ. ನಿನ್ನೆ ಬೆಳ್ಳಂಬೆಳಗ್ಗೆ Chitradurga ದಲ್ಲಿ ಸುದ್ದಿಯೊಂದು ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. Chitradurga ದ ಮನೆಯೊಂದರಲ್ಲಿ ಮೂರು ಅಸ್ಥಿಪಂಜರಗಳು ಸಿಕ್ಕಿವೆಯಂತೆ ಎಂಬ ಸುದ್ದಿ ಕೇಳಿ ಆ ಮನೆಯ ಬಳಿ ನೂರಾರು ಜನ ಸೇರಿದ್ರು. ಪೊಲೀಸರು ಬಂದು ಮನೆಯ ಬಾಗಿಲು ತೆರೆದು ಎಲ್ಲಾ ಕೋಣೆಗಳನ್ನು ಪರಿಶೀಲಿಸಿದಾಗ ಅವರಿಗೆ ತಿಳಿದ ಸತ್ಯ ಅಂದ್ರೆ ಆ ಮನೆಯಲ್ಲಿರೋದು ಮೂರು ಅಸ್ಥಿಪಂಜರಗಳಲ್ಲ, ಬದಲಿಗೆ ಆರು ಅನ್ನೋದು. ಆ ಆರರ ಪೈಕಿ ಒಂದು ಅಸ್ಥಿಪಂಜರ ನಾಯಿದ್ದು. ಇನ್ನುಳಿದ ಐದು ಜನರ ಅಸ್ಥಿಪಂಜರಗಳು ಪೊಲೀಸರಿಗೆ ಅಚ್ಚರಿಯನ್ನ ಉಂಟು ಮಾಡಿದ್ವು. ಯಾಕೆಂದ್ರೆ ಸಾಧಾರಣವಾಗಿ ಯಾರಾದ್ರೂ ಮನೆಯೊಳಗೆ ಸತ್ರೆ ಕೆಲವೇ ದಿನಗಳಲ್ಲಿ ವಾಸನೆ ಬಂದು ಅದರ ಮೂಲಕ ಪೊಲೀಸರಿಗೆ ಸುದ್ದಿ ಬಂದು ಅದನ್ನ ತನಿಖೆ ಮಾಡ್ತಾರೆ. ಆದ್ರೆ ಇಲ್ಲಿ ಈ ಐದು ಜನ ಸತ್ತು ಈಗಾಗ್ಲೇ ಹಲವು ವರ್ಷಗಳು ಕಳೆದಿವೆ. ಇವರೆಲ್ಲ ಯಾರು, ಯಾಕೆ ಸತ್ರು, ಇವರ ಸಾವಿಗೆ ಕಾರಣ ಏನು, ಯಾವಾಗ ಪ್ರಾಣ ಬಿಟ್ರು, ಸಾಯುವ ಕೊನೆ ದಿನ ಆ ಮನೆಯೊಳಗೆ ನಡೆದದಾದ್ರೂ ಏನು ಅನ್ನೋದು ಈಗ ಪ್ರಶ್ನೆಯಾಗಿದೆ. ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಹುಡುಕುತ್ತಾ ಹೊರಟ ಪೊಲೀಸರಿಗೆ ಮೊದಲಿಗೆ ಸ್ಥಳೀಯರು ಹೇಳಿದ ಕಥೆ ಬೇರೆ. ಸುಮಾರು ಹತ್ತು ವರ್ಷಗಳಿಂದ ಆ ಮನೆಯಲ್ಲಿ ಜನರ ಸಂಚಾರವೇ ಇಲ್ಲದಾಗಿತ್ತು. ಎಂಟತ್ತು ವರ್ಷಗಳ ಹಿಂದೆ ಆ ಮನೆಯ ಜನರು ಓಡಾಡಿದ್ದನ್ನ ಬಿಟ್ರೆ ಮತ್ಯಾವತ್ತೂ ನಾವು ಇತ್ತೀಚೆಗೆ ಯಾರನ್ನೂ ನೋಡಿಲ್ಲ. ಹೀಗಾಗಿ ಇವರೆಲ್ಲ ಸತ್ತು ಎಂಟರಿಂದ ಹತ್ತು ವರ್ಷಗಳು ಆಗಿರಬಹುದು ಅಂದ್ರು ಸ್ಥಳೀಯರು. ಆದ್ರೆ ಪ್ರಾಥಮಿಕವಾಗಿ ಮನೆಯಲ್ಲಿ ತನಿಖೆ ನಡೆಸಿದ ಪೊಲೀಸರಿಗೆ ಸಿಕ್ಕಿದ್ದು ಆ ಮನೆಯಲ್ಲಿ ನೇತಾಡ್ತಿದ್ದ ಕ್ಯಾಲೆಂಡರ್. ಆ ಕ್ಯಾಲೆಂಡರ್ ತೆಗೆದು ನೋಡಿದಾಗ ಅದು ಎರಡ್ ಸಾವಿರದ ಹತ್ತೊಂಬತ್ತರ ಕ್ಯಾಲೆಂಡರ್ ಆಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಆ ಮನೆಯಲ್ಲಿ ಕ್ಯಾಲೆಂಡರ್ ಬದಲಾಗಿಲ್ಲ ಅಂದ್ರೆ ಅವರು ಸತ್ತಿರೋದು ಆಗಲೇ ಅನ್ನೋದು ಪೊಲೀಸರಿಗೆ ಖಚಿತವಾಯಿತು. ಈಗ ಈ ಮನೆಯಲ್ಲಿ ಐದು ವರ್ಷಗಳ ಹಿಂದೆ ಏನು ನಡೀತು ಅನ್ನೋದನ್ನ ನೋಡೋಣ. ಆ ಮನೆ ಒಂದು ಕಾಲಕ್ಕೆ ತುಂಬಿ ತುಳುಕ್ತಿತ್ತು. ಆ ಮನೆಯಲ್ಲಿದ್ದ ದಂಪತಿಗಳಿಗೆ ಮೂರು ಗಂಡು ಮಕ್ಕಳು ಹಾಗೂ ಒಂದು ಹೆಣ್ಣು ಮಗುವಿತ್ತು. ಆ ದಂಪತಿಗಳಿಗೆ ಸಾಕಷ್ಟು ಆಸ್ತಿಯೂ ಇತ್ತು. ಈ ಮನೆಯವರಿಗೆ ಐವತ್ತು ಎಕರೆ ಆಸ್ತಿ ಇತ್ತು ಅಂದ್ರೆ ಅವರು ಎಷ್ಟರ ಮಟ್ಟಿಗೆ ಸ್ಥಿತಿವಂತರಾಗಿದ್ರು ಅಂತ ನೀವೇ ಯೋಚಿಸಿ. ಆ ಮನೆಯ ಯಜಮಾನ ಜಗನ್ನಾಥ್ ರೆಡ್ಡಿ, ಆತನ ಹೆಂಡತಿ ಪ್ರೇಮ.
ಇವರಿಗೆ ಮಂಜುನಾಥ್ ರೆಡ್ಡಿ, ಕೃಷ್ಣಾರೆಡ್ಡಿ ಹಾಗೂ ನರೇಂದ್ರ ರೆಡ್ಡಿ ಎಂಬ ಗಂಡು ಮಕ್ಕಳಿದ್ರು. ತ್ರಿವೇಣಿ ಎಂಬ ಹೆಣ್ಣು ಮಗಳು ಕೂಡ ಇದ್ಲು. ಆರಂಭದಿಂದಲೂ ಅದೇನೋ ನೋವು ವೇದನೆ ಈ ಮನೆಯವರನ್ನ ಕಾಡುತ್ತಲೇ ಇತ್ತು. ಇವರ ಮಗ ಮಂಜುನಾಥ್ ರೆಡ್ಡಿ ಅಕಾಲಿಕ ಸಾವಿಗೀಡಾಗಿದ್ದು ಈ ಮನೆಯ ಮೊದಲ ಆಘಾತವಾಗಿತ್ತು. ಅದಾದ್ಮೇಲೆ ಇವರಿಗೆ ಸದಾ ಕಾಲಕ್ಕೆ ಕಾಡ್ತಾ ಇದ್ದ ಮತ್ತೊಂದು ನೋವು ಅಂದ್ರೆ ಮಗಳು ತ್ರಿವೇಣಿಗೆ ಮದುವೆಯಾಗದೇ ಇದ್ದಿತ್ತು. ದಿನ ಕಳೆದಂತೆ ಮಗಳಿಗೆ ವಯಸ್ಸಾಗ್ತಾ ಇತ್ತೆ ಹೊರತು ಅವಳಿಗೆ ಮದುವೆ ಮಾಡೋಕೆ ಸಾಧ್ಯವೇ ಆಗ್ಲಿಲ್ಲ. ಈ ವಿಷಯವಾಗಿ ಮನೆಗೆ ಬಂದ ಸಂಬಂಧಿಕರ ಜೊತೆ ನೋವು ಹಂಚಿಕೊಂಡು ಇಡೀ ಮನೆಯವರು ಕಣ್ಣೀರು ಹಾಕ್ತಿದ್ರು. ಇದೇ ಸಮಯಕ್ಕೆ ಮನೆಯವರ ಪಾಲಿಗೆ ಮತ್ತೊಂದು ಸುದ್ದಿ ಬರ ಸಿಡಿಲಿನಂತೆ ಬಂದು ಎರಗಿತ್ತು. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರ ಸಮಯಕ್ಕೆ ಇವರ ಮಗ ನರೇಂದ್ರ ರೆಡ್ಡಿ ಇಂಜಿನಿಯರ್ ಕೆಲಸ ಮಾಡ್ತಿದ್ದಾನೆ ಅಂತ ನಂಬಿದ್ದ ಇವರಿಗೆ ಆಘಾತವೊಂದು ಕಾದಿತ್ತು. ಅವತ್ತು ಇದ್ದಕ್ಕಿದ್ದಂತೆಯೇ ನಿಮ್ಮ ಮಗ ದರೋಡೆ ಮಾಡ್ತಿದ್ದಾನೆ ಅಂತ ಯಾರೋ ಹೇಳಿದ್ರು. ವಿಚಾರಿಸಿ ನೋಡಿದ್ರೆ ಬಿಡದಿ ಬಳಿ ವಾಹನವೊಂದನ್ನ ಅಡ್ಡಗಟ್ಟಿ ದರೋಡೆ ಮಾಡಲಾಗಿತ್ತು. ಈ ಪ್ರಕರಣದಲ್ಲಿ ಇವರ ಮಗ ನರೇಂದ್ರ ರೆಡ್ಡಿಯ ಹೆಸರಿತ್ತು. ಇದು ಈ ಕುಟುಂಬಕ್ಕೆ ಗಾಯದ ಮೇಲೆ ಬರೆ ಎಳೆದಂತಾಗಿತ್ತು. ಈ ಸುದ್ದಿ ತಮ್ಮ ಸುತ್ತಮುತ್ತಲಿನವರಿಗೆ ಗೊತ್ತಾದ್ರೆ ತಲೆ ಎತ್ತಿ ತಿರುಗೋದು ಹೇಗೆ ಎನ್ನುವ ಪರಿಸ್ಥಿತಿಗೆ ತಲುಪಿದ್ರು. ಅಂದಿನಿಂದ ಈ ಮನೆಯವರು ಹೆಚ್ಚಾಗಿ ಹೊರಗಡೆ ಕಾಣಿಸ್ಕೊಳ್ತಿರ್ಲಿಲ್ಲ. ಎಷ್ಟು ಬೇಕೋ ಅಷ್ಟೇ ಕಾಣಿಸ್ಕೊಳ್ತಿದ್ರು. ಹೀಗಾಗಿ ಇವರು ದಿನಗಟ್ಟಲೆ ಕಾಣಿಸದಿದ್ರು ಅಕ್ಕಪಕ್ಕದ ಮನೆಯವರು ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಅವರಿಗದು ಅಭ್ಯಾಸವಾಗಿ ಹೋಯ್ತು. ಅದಾದ ಕೆಲವೇ ದಿನಗಳಲ್ಲಿ ಈ ಮನೆಯವರಿಗೆ ಮತ್ತೊಂದು ಹಿಂಸೆ ಆರಂಭವಾಗಿತ್ತು. ಯಾರ ಸಹವಾಸವೂ ಬೇಡ ಅಂತ ತಮ್ಮ ಪಾಡಿಗೆ ತಾವು ಮನೆಯೊಳಗೆ ಕಾಲ ಕಳೀತಿದ್ದ ಈ ಮನೆಯವರಿಗೆ ಇಬ್ಬರು ವ್ಯಕ್ತಿಗಳು ಬಂದು ಹಿಂಸೆ ಕೊಡಲು ಆರಂಭಿಸಿದ್ರು. ತಮಗಿದ್ದ ಐವತ್ತು ಎಕರೆ ಜಮೀನಿಗೆ ಸಂಬಂಧಿಸಿದಂತೆ ಆ ಇಬ್ಬರು ವ್ಯಕ್ತಿಗಳು ಆಗಾಗ ಮನೆಗೆ ಬಂದು ಹಿಂಸೆ ಕೊಡಲು ಆರಂಭಿಸಿದ್ರು. ಇತ್ತ ಈ ಮನೆಯ ಯಾವ ಸದಸ್ಯರು ಆ ಹಿಂಸೆಯನ್ನ ಎದುರಿಸುವಷ್ಟು ಜೋರಾಗಿರ್ಲಿಲ್ಲ. ಮತ್ತೊಂದೆಡೆ ಕೋರ್ಟು ಕಾನೂನು ಅಂತ ಹೋಗುವ ತಾಕತ್ತು ಅವರಿಗೆ ಉಳಿದಿರ್ಲಿಲ್ಲ. ಇತ್ತ ಮನೆಯ ಬಹುತೇಕರಿಗೆ ಆರೋಗ್ಯ ಸಮಸ್ಯೆ ಕಾಡ್ತಿತ್ತು. ಮತ್ತೊಂದೆಡೆ ಮೂರು ಮಕ್ಕಳಿಗೆ ಮದುವೆಯಾಗದೆ ಉಳಿದಿರೋದು ಅವರಿಗೆ ಸಹಿಸಲಾಗದ ನೋವು ತಂದೊಡ್ಡಿತ್ತು. ಮೊದಲೇ ಈ ರೀತಿಯ ನೋವಿನಲ್ಲಿದ್ದ ಮನೆಯವರಿಗೆ ಆ ಇಬ್ಬರು ಜಮೀನಿನ ವಿಷಯವಾಗಿ ಕಿರುಕುಳ ನೀಡಿದಾಗ ಅದನ್ನ ಸಹಿಸಿಕೊಳ್ಳುವ ಶಕ್ತಿ ಉಳಿದಿರಲಿಲ್ಲ. ಹೀಗಾಗಿ ಮನೆಯವರೆಲ್ಲ ಒಟ್ಟಿಗೆ ಪ್ರಾಣ ಬಿಟ್ರೆ ಈ ಸಮಸ್ಯೆಗಳಿಂದ ಒಂದೇ ಮುಕ್ತಿ ಸಿಗುತ್ತೆ ಅಂತ ನಿರ್ಧರಿಸಿದ್ರು. ಅಂದು ಎರಡ್ ಸಾವಿರದ ಹತ್ತೊಂಬತ್ತರ ಸಮಯ. ಆಗ ತಾನೇ ಜಗತ್ತು ಕೋವಿಡ್ ಆರಂಭವಾಗಿ ನಲುಗಲು ಆರಂಭಿಸಿತ್ತು. ಇತ್ತ ಈ ಮನೆಯ ಐದು ಜನ ಅದ್ಯಾವುದೋ ವಿಷವನ್ನ ತಂದು ಮನೆಯಲ್ಲಿಟ್ಕೊಂಡಿದ್ರು. ಸದ್ಯಕ್ಕಿರುವ ಮಾಹಿತಿಯ ಪ್ರಕಾರ ಅವತ್ತು ತಂದ ವಿಷವನ್ನ ಅನ್ನದಲ್ಲಿ ಬೆರೆಸ್ಕೊಂಡು ಐದು ಜನ ಊಟ ಮಾಡಿದ್ದಾರೆ. ಇನ್ನೇನು ಅನ್ನ ಮುಗಿಯುತ್ತಾ ಬಂದಂತೆ ಒಬ್ಬೊಬ್ಬರಿಗೆ ತಲೆ ಸುತ್ತಲು ಆರಂಭಿಸಿದೆ. ಯಾವಾಗ ದೇಹಕ್ಕೆ ನಿಲ್ಲುವುದು ಕಷ್ಟವಾಯ್ತೋ ಆಗ ಆ ಮನೆಯ ಇಬ್ಬರು ಹೋಗಿ ಒಂದು ರೂಮಿನ ಮಂಚದ ಮೇಲೆ ಮಲಗ್ತಾರೆ. ಮತ್ತೊಬ್ಬ ಸದಸ್ಯ ಒದ್ದಾಡುತ್ತಲೇ ಪಕ್ಕದ ರೂಮಿನ ಮಂಚದ ಮೇಲೆ ಮಲಗಿದ್ದಾನೆ. ಇನ್ನೊಬ್ಬರು ಸಾಧ್ಯವಾದಷ್ಟು ನೋವು ತಡೆದು ಕೊನೆಗೆ ಇಬ್ಬರು ಮಲಗಿದ್ದ ರೂಮಿನಲ್ಲಿ ನೆಲದ ಮೇಲೆಯೇ ಬಿದ್ದು ಒದ್ದಾಡಿದ್ದಾರೆ.
ಹೀಗೆ ಮನೆಯ ಒಂದು ರೂಮಿನಲ್ಲಿ ನಾಲ್ಕು ಜನ ಪ್ರಾಣ ಬಿಟ್ಟರೆ ಮತ್ತೊಂದು ರೂಮಿನಲ್ಲಿ ಒಬ್ಬರು ಪ್ರಾಣ ಬಿಟ್ಟಿದ್ದಾರೆ. ಅವತ್ತು ಆ ಮನೆಯಲ್ಲಿದ್ದ ಐವರು ಒಟ್ಟಿಗೆ ಪ್ರಾಣ ಬಿಟ್ಟರು. ಆದರೆ ಅಲ್ಲಿ ಹೋದ ಪ್ರಾಣಗಳ ಸಂಖ್ಯೆ ಐದಲ್ಲ, ಆರು. ಆ ಆರನೇ ಜೀವವೇ ಅವರು ಅತ್ಯಂತ ಪ್ರೀತಿಯಿಂದ ಸಾಕಿದ್ದ ಅವರ ಮನೆ ನಾಯಿ. ಈಗಿರುವ ಅನುಮಾನದ ಪ್ರಕಾರ ಅವರೆಲ್ಲರೂ ವಿಷ ಕಲಿಸಿದ ಊಟ ಮಾಡಿ ಪ್ರಾಣ ಬಿಟ್ಟ ನಂತರ ಆ ಮನೆಯೊಳಗಿದ್ದ ಅವರ ನಾಯಿ ಹಸಿವು ತಾಳಲಾರದೆ ಆ ತಟ್ಟೆಯಲ್ಲಿ ಉಳಿದಿದ್ದ ಅನ್ನ ನೋಡಿ ಅದನ್ನೇ ತಿನ್ನಲು ಆರಂಭಿಸಿದೆ. ಹೀಗೆ ತಿಂದ ನಾಯಿ ಆ ಮನೆಯ ಐದು ಜನರೊಟ್ಟಿಗೆ ತಾನೂ ಪ್ರಾಣ ಬಿಟ್ಟಿದೆ. ಹೀಗಾಗಿ ಆ ಮನೆ ಅಂದಿಗೆ ಸ್ಮಶಾನವಾಗಿದೆ. ಅವತ್ತಿನಿಂದ ಆ ಮನೆಯಲ್ಲಿ ಜನರ ಸುಳಿವೇ ಇಲ್ಲ. ಹೆಣಗಳು ಕೊಳೆತು ವಾಸನೆ ಬಂದರೂ ಯಾರೂ ಮನೆಯ ಹತ್ತಿರ ಬಂದಿಲ್ಲ. ಒಂದೆರಡು ವರ್ಷಗಳಲ್ಲಿ ಆ ಹೆಣಗಳು ಅಸ್ಥಿ ಪಂಜರಗಳಾಗಿ ಹೋದ್ವು. ಇಷ್ಟಾದರೂ ಮನೆಯ ಬಳಿ ಯಾರೂ ಬಂದಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇದುವರೆಗೂ ಮನೆಯ ಬಾಗಿಲು ಮುಚ್ಚೇ ಇತ್ತು. ಮೊನ್ನೆ ಅದ್ಯಾರೋ ಕುಡುಕ ಕುಡಿದ ಮತ್ತಿನಲ್ಲಿ ಕಳ್ಳತನ ಮಾಡುವ ಉದ್ದೇಶದಿಂದ ಮನೆಯ ಬಾಗಿಲು ತೆಗೆದಿದ್ದಾನೆ. ಒಳಗಿದ್ದ ಈ ಭೀಕರ ದೃಶ್ಯಗಳನ್ನ ನೋಡಿ ಕುಡಿದ ಮತ್ತು ಇಳಿದು ಓಡಿ ಹೋಗಿದ್ದಾನೆ. ಅದಾದ ಎರಡು ಮೂರು ದಿನದೊಳಗೆ ನಾಯಿಯೊಂದು ಆ ಮನೆಯ ಒಳಗೆ ಹೋಗಿದೆ. ಅದರ ಶಕ್ತಿಗೆ ಅನುಗುಣವಾಗಿ ಆ ಮನೆಯೊಳಗಿಂದ ಒಂದು ತಲೆ ಬುರುಡಿಯನ್ನ ಎಳೆದುಕೊಂಡು ಬಂದು ಬೀದಿಗೆ ಬಿಟ್ಟಿದೆ. ಇದರಿಂದ ಹೆದರಿದ ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಆಗ ಬಂದು ನೋಡಿದ ಪೊಲೀಸರಿಗೆ ಈ ಅಸ್ಥಿ ಪಂಜರಗಳು ಸಿಕ್ಕಿವೆ. ಸದ್ಯ ಇಷ್ಟೆಲ್ಲ ಕಥೆ ಗೊತ್ತಾಗಿರೋದು ಸ್ಥಳೀಯರು ಕೊಟ್ಟ ಮಾಹಿತಿ ಹಾಗೂ ಪೊಲೀಸರಿಗೆ ಸಿಕ್ಕ ಕ್ಯಾಲೆಂಡರ್ ಮತ್ತು ಮನೆಯೊಳಗಿದ್ದ ಡೆತ್ ನೋಟ್ನಿಂದ. ಮುಂದಿನ ತನಿಖೆಯಲ್ಲಿ ಇನ್ನೂ ಏನೇನು ಗೊತ್ತಾಗುತ್ತೋ ಕಾದ್ ನೋಡ್ಬೇಕಿದೆ. ಒಟ್ಟಾರೆಯಾಗಿ ಮನೆಯೊಂದರಲ್ಲಿ ಜನ ಪ್ರಾಣ ಬಿಟ್ಟು ಅವರ ಹೆಣಗಳು ಕೊಳೆತು ಅವು ಅಸ್ಥಿ ಪಂಜರವಾದರೂ ಯಾರೂ ಮನೆಯ ಬಳಿ ಹೋಗಿ ನೋಡದೇ ಇದ್ದದ್ದು ಸದ್ಯದ ನಮ್ಮ ಸಮಾಜದ ದುಸ್ಥಿತಿಗೆ ಹಿಡಿದ ಕೈಗನ್ನಡಿಯಾಗಿದೆ.